ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ನಮಸ್ಕಾರ ಸ್ನೇಹಿತರೆ, welcome to V R L Astro and Ayur three six nine YouTube channel. ಮೀನರಾಶಿಯವರಿಗೆ ಯಾವ ರೀತಿಯ ಬಾಳ ಸಂಗಾತಿ ಸಿಗುತ್ತಾರೆ, ಇವರು ಯಾವ ರೀತಿ ಪ್ರೊಫೆಷನ್ ಅಥವಾ ಬಿಸ್ನೆಸ್ ಮಾಡ್ತಿರ್ತಾರೆ, ಇವರಿಗೆ ಯಾವ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಕಾಡುತ್ತವೆ ಎಂಬಂತಹ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿದ್ದೇನೆ. ಮದುವೆ ಎಂಬುದು ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಮಹತ್ತರವಾದಂತಹ ಘಟ್ಟವಾಗಿರುತ್ತದೆ. ಮದುವೆಯ ವಯಸ್ಸಿಗೆ ಬಂದಂತಹ ಯುವಕ ಯುವತಿಯರು ತನ್ನ ಮದುವೆಯ ಬಗ್ಗೆ, ತಾನು ಮದುವೆಯಾಗಲಿರುವಂತಹ ಜೀವನ ಸಂಗಾತಿಯ ಬಗ್ಗೆ ನೂರಾರು ಆಸೆ ಕನಸುಗಳನ್ನು ಇಟ್ಕೊಂಡಿರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮದುವೆಯ ವಿಚಾರ ಬಂದಾಗ ಏಳನೇ ಭಾವದ ಅಧಿಪತಿ ಯಾವ ಭಾವದಲ್ಲಿ ಸ್ಥಿತವಾಗಿದೆ, ಯಾವ ನಕ್ಷತ್ರದಲ್ಲಿ ಸ್ಥಿತವಾಗಿದೆ, ಇವೆಲ್ಲವನ್ನು ಅನಲೈಸ್ ಮಾಡಿ ಪ್ರಿಡಿಕ್ಷನ್ ಮಾಡಬಹುದು. ಮೀನರಾಶಿಗೆ ಏಳನೇ ಭಾವದ ಅಧಿಪತಿ ಬುಧಗ್ರಹ ಆದ್ರಿಂದ ನಿಮ್ಮ ಜೀವನ ಸಂಗಾತಿಯ ಮೇಲೆ ಬುಧನ ಪ್ರಭಾವವನ್ನು ನೋಡಬಹುದು. ನಿಮ್ಮ ಜೀವನ ಸಂಗಾತಿ ತುಂಬ ಸ್ಮಾರ್ಟ್ ಆ್ಯಂಡ್ ಇಂಟೆಲಿಜೆಂಟ್ ಆಗಿರ್ತಾರೆ, ತುಂಬ ಕ್ಯಾಲ್ಕುಲೇಟಿವ್ ಆಗಿರ್ತಾರೆ. ಮೀನರಾಶಿಯವರು ತುಂಬ ಕಲ್ಪನಾ ಜೀವಿಗಳು, ತುಂಬ ಎಮೋಷ್ನಲ್ ಆಗಿರ್ತೀರ, ತುಂಬ ಭಾವನಾ ಜೀವಿಗಳಾಗಿರ್ತೀರ, ಎಮೋಷ್ನಲಿ ಡಿಪೆಂಡ್ ಆಗಿರ್ತೀರ ಯಾವಾಗಲೂ ನೀವು. ನಿಮ್ಮ ಲೈಫ್ ಪಾರ್ಟ್ನರ್ ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ನೀವು ಮನಸ್ಸಿನಿಂದ ಯೋಚನೆ ಮಾಡ್ತೀರಾ, ಬಟ್ ನಿಮ್ಮ ಲೈಫ್ ಪಾರ್ಟ್ನರ್ ಆಗುವವರು ಬುದ್ಧಿಯಿಂದ ಯೋಚನೆ ಮಾಡುವವರಾಗಿರ್ತಾರೆ. ನಿಮ್ಮ ಲೈಫ್ ಪಾರ್ಟ್ನರ್ ನೋಡಲು ಸುಂದರವಾಗಿರ್ತಾರೆ, ಮೂಗು ಮತ್ತು ತುಟಿ ಚಿಕ್ಕದಾಗಿರುತ್ತೆ, ನೋಡಲು ತನ್ನ ವಯಸ್ಸಿಗಿಂತ ಕಡಿಮೆ ವಯಸ್ಸಿನ ಹಾಗೆ ಕಾಣಿಸುತ್ತಾರೆ. ಇವರಿಗೆ ಮೂವತ್ತು ವರ್ಷ ಏಜ್ ಆಗಿದ್ದರೂ ಸಹ ಇಪ್ಪತ್ತೈದು ವರ್ಷದಂತೆ ಕಾಣಿಸ್ತಾರೆ. ಯಾರು ಇವರ ಏಜನ್ನು ಜಡ್ಜ್ ಮಾಡೋದಕ್ಕೆ ಆಗೋದಿಲ್ಲ. ತುಂಬ ಫಾಸ್ಟಾಗಿ ನಡೀತಾರೆ, ತುಂಬ ಯಂಗಾಗಿ ಕಾಣಿಸ್ತಾರೆ. ಇವರ ಮಾತು ಬಹಳ ಸುಮಧುರವಾಗಿರುತ್ತದೆ, ಅಂದರೆ ಇವರ ವಾಯ್ಸು ಸ್ವೀಟಾಗಿರುತ್ತೆ, ಸಾಫ್ಟಾಗಿರುತ್ತೆ. ತನ್ನ ಮನಸ್ಸಿನ ಮಾತು ಮತ್ತು ಸೀಕ್ರೆಟ್ಗಳನ್ನು ಯಾರ ಬಳಿಯೂ ಶೇರ್ ಮಾಡೋದಿಲ್ಲ. ಬುದ್ಧಿ ತೀಕ್ಷ್ಣವಾಗಿರುತ್ತದೆ. ನಿಮ್ಮ ಲೈಫ್ ಪಾರ್ಟ್ನರ್ನ ಬುದ್ಧಿ ತುಂಬ ಚುರುಕಾಗಿರುತ್ತೆ, ಆದರೆ ಅನುಮಾನ ಪ್ರವೃತ್ತಿನೂ ಜೊತೆ ಜೊತೆಲೇ ಇರುತ್ತೆ. ಒಳ್ಳೆ ಮಾತುಗಾರರಾಗಿರ್ತಾರೆ. ಬೆಣ್ಣೆಯಲ್ಲಿ ಕೂದಲು ತೆಗೆದಷ್ಟು ಸುಲಭವಾಗಿ ಮಾತನಾಡ್ತಾರೆ. ಬಹಳ ಬುದ್ಧಿವಂತಿಕೆಯಿಂದ ಮಾತನಾಡುವವರಾಗಿರ್ತಾರೆ. ಮೀನರಾಶಿಯವರ ಜೀವನ ಸಂಗಾತಿಯ ನೆಗೆಟಿವ್ ಗುಣ ಏನಂದರೆ, ಇವರು ತನ್ನ ತಪ್ಪುಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆ ತಪ್ಪಿಗೆ ಬೇರೆಯವರನ್ನು ಹೊಣೆ ಮಾಡ್ತಾರೆ. ಅಂದರೆ ತನ್ನ ತಪ್ಪಿಗೆ ಬೇರೆಯವರನ್ನು ಬ್ಲೇಮ್ ಮಾಡ್ತಾರೆ. ಬುಧ ಅಂದರೆ ಮ್ಯಾನಿಕ್ಯುಲೇಟಿವ್ ಪ್ಲಾನೆಟ್, ಆದ್ದರಿಂದ ಸಮಯಕ್ಕೆ ತಕ್ಕಂತೆ ಸುಳ್ಳನ್ನು ಹೇಳ್ತಾರೆ ಇವರು. ಮೀನರಾಶಿಯವರದು ಗುರುತತ್ವ ರಾಶಿ. ಇವರಿಗೆ ಸುಳ್ಳು ಹೇಳುವವರನ್ನು ಕಂಡ್ರೆ ಇಷ್ಟ ಆಗೋದಿಲ್ಲ. ನೀವು ಸತ್ಯಪ್ರಿಯರಾಗಿರ್ತೀರ. ಇದರಿಂದಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ವೈಮನಸ್ಸುಗಳು ಬರಬಹುದು. ನಿಮ್ಮ ಲೈಫ್ ಪಾರ್ಟ್ನರ್ ನಿಮ್ಮ ಬಳಿ ಸುಳ್ಳು ಹೇಳ್ತಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ, ಬಟ್ ನೀವು ಅಡ್ಜಸ್ಟ್ ಮಾಡ್ಕೊಳ್ತೀರಾ, ಅವರ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ. ನಿಮ್ಮ ಬಾಳ ಸಂಗಾತಿ ನಿಮ್ಮನ್ನು ಹಾಗೂ ನಿಮ್ಮ ಫ್ಯಾಮಿಲಿಯವರನ್ನು ತುಂಬ ಪ್ರೀತಿಸ್ತಾರೆ ಹಾಗೂ ತುಂಬ ಕೇರ್ ಮಾಡ್ತಾರೆ. ಸ್ವಚ್ಛತಾ ಪ್ರಿಯರಾಗಿರ್ತಾರೆ. ಅಂದರೆ ಇವರಿಗೆ ಕ್ಲೀನಾಗಿರಬೇಕು ಅಂತ ತುಂಬ ಇಷ್ಟಪಡ್ತಾರೆ. ಮನೆ ಆಗಲಿ, ಆಫೀಸ್ ಆಗಲಿ, ತನ್ನ ಕಬೋರ್ಡ್ ಆಗಲಿ ಎಲ್ಲವನ್ನು ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಮೀನರಾಶಿಯ ಲೈಫ್ ಪಾರ್ಟ್ನರ್ ತನ್ನ ಭಾವನೆಗಳನ್ನು ಯಾರ ಮುಂದೆನೂ ವ್ಯಕ್ತಪಡಿಸೋದಿಲ್ಲ. ತನ್ನ ಜೀವನ ಸಂಗಾತಿ ಆಗುವವರು ತನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಬೇಕು, ತಾನು ಹೇಳದೇನೆ ಅವರೇ ಅರ್ಥ ಮಾಡಿಕೊಳ್ಬೇಕು ಅನ್ನುವಂಥ ಮನಸ್ಥಿತಿಯವರಾಗಿರ್ತಾರೆ. ಬಹಳ ರೊಮ್ಯಾಂಟಿಕ್ ಆಗಿರ್ತಾರೆ ನಿಮ್ಮ ಬಾಳ ಸಂಗಾತಿ. ಹೊಸ ಹೊಸ ವಿಷಯಗಳನ್ನು ಬಹಳ ಬೇಗ ಕಲಿಯುವವರಾಗಿರ್ತಾರೆ. ಆಚಾರ ವಿಚಾರಗಳು, ದೇವರಲ್ಲಿ ಹೆಚ್ಚಿನ ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ನಿಮ್ಮ ಲೈಫ್ ಪಾರ್ಟ್ನರ್ಗೆ ಟ್ರಾವೆಲ್ ಮಾಡೋದು, ಟ್ರಿಪ್ ಹೋಗೋದು ಅಂದರೆ ಬಹಳ ಇಷ್ಟಪಡ್ತಾರೆ. ಪ್ರಕೃತಿ ಪ್ರಿಯರಾಗಿರ್ತಾರೆ. ಹಿಲ್ ಸ್ಟೇಷನ್ ಇಂತಹ ಪ್ರದೇಶಗಳಿಗೆ ಹೋಗಲು ಇಷ್ಟಪಡ್ತಾರೆ. ನೇಚರ್ ಲವರ್ ಆಗಿರ್ತಾರೆ. ಕ್ಷಮಾಗುಣವನ್ನು ಕಾಣಬಹುದು ನಿಮ್ಮ ಲೈಫ್ ಪಾರ್ಟ್ನರಲ್ಲಿ. ನಿಮ್ಮ ಲೈಫ್ ಪಾರ್ಟ್ನರ್ಗೆ ಮೆಲೋಡಿ ಸಾಂಗ್ಸ್ ಕೇಳಲು ತುಂಬ ಇಷ್ಟಪಡ್ತಾರೆ. ಮತ್ತು ಡ್ರಾಯಿಂಗ್ ಮಾಡುವಂತಹ ಟ್ಯಾಲೆಂಟೆಡ್ ಪರ್ಸನ್ ಆಗಿರ್ತಾರೆ. ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಇಟ್ಕೊಂಡಿರ್ತಾರೆ. ಮೀನರಾಶಿಯವರ ಲೈಫ್ ಪಾರ್ಟ್ನರ್ಗೆ ಯಾವ ರೀತಿಯ ಅನಾರೋಗ್ಯ ಸಮಸ್ಯೆ ಕಾಡಬಹುದು ಅಂತ ನೋಡೋದಾದರೆ, ನರಗಳ ಸಮಸ್ಯೆ ಉಂಟಾಗಬಹುದು, ಬ್ಯಾಕ್ ಪೈನ್ ಕಾಣಿಸುತ್ತೆ, ಡೈಜೆಷನ್ ಇಶ್ಯೂಸ್ ಇರುತ್ತೆ, ಕ್ರಾನಿಕ್ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಕಂಡುಬರಬಹುದು. ರಾಶಿಯ ಜೀವನ ಸಂಗಾತಿ ಯಾವ ರೀತಿಯ ಪ್ರೊಫೆಷನ್ ಅಥವಾ ಬಿಸ್ನೆಸ್ ಮಾಡ್ತಾರೆ ಅಂತ ನೋಡೋದಾದರೆ, ಲಾಯರ್ಗಳಾಗಿರ್ತಾರೆ, ಜರ್ನಲಿಸಮ್ ಫೀಲ್ಡಲ್ಲಿ ವರ್ಕ್ ಮಾಡ್ತಿರ್ತಾರೆ, ಫೈನಾನ್ಸ್ ಸೆಕ್ಟರ್ನಲ್ಲಿ ವರ್ಕ್ ಮಾಡುವವರಾಗಿರ್ತಾರೆ, ಬ್ಯಾಂಕಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಫೀಲ್ಡಲ್ಲಿ ಇರ್ತಾರೆ, ಚಾರ್ಟೆಡ್ ಅಕೌಂಟೆಂಟ್ ಕೆಲಸವನ್ನು ಮಾಡ್ತಾ ಇರ್ತಾರೆ, ಟ್ರೇಡಿಂಗ್ ಬಿಸ್ನೆಸ್ಸನ್ನು ಮಾಡುವವರಾಗಿರ್ತಾರೆ. ಮೀನರಾಶಿಯ ಲೈಫ್ ಪಾರ್ಟ್ನರ್ ಹೆಚ್ಚಾಗಿ ಬಿಸ್ನೆಸ್ ಮಾಡಲು ಇಷ್ಟಪಡ್ತಾರೆ. ಇವಿಷ್ಟು ವಿಚಾರಗಳು ಮೀನರಾಶಿಯ ಲೈಫ್ ಪಾರ್ಟ್ನರ್ನ ಗುಣಗಳಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. Thank you friends.